ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ, ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel. ಇದೊಂದು ಗಾಡಿ ಬಂದಿದೆ, Mahindra arjun, Mahindra arjun 555, 2023 ಮಾಡಲ್ ಇದು. 50 HP ಬರುತ್ತೆ ಇಂಜಿನ್ ನಿಮಗೆ. ಗಾಡಿ 645 ಅವರ್ ರನ್ನಿಂಗ್ ಆಗಿದೆ. ಗಾಡಿಯಲ್ಲಿ ನಿಮಗೆ ಪವರ್ ಸ್ಟೇರಿಂಗು ಎಲ್ಲ ಬರುತ್ತೆ. ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ. ಗಾಡಿ oil brake, oil clutch. Location ಬಂದಿರೋದು ಬಿಜಾಪುರ. ಪ್ರೈಸ್ ಬಂದು 8.10 ಹೇಳ್ತಾ ಇದ್ದಾರೆ, 8,10,000 ಹೇಳ್ತಿದ್ದಾರೆ. ಹೆಚ್ಚು ಕಮ್ಮಿ ಲೋನ್ ಆಪ್ಷನ್ ಕೂಡ ಸಿಗುತ್ತೆ ನಿಮಗೆ ಗಾಡಿ ಇದು. Mahindra arjun 555 ಗಾಡಿ. ಟೈರ್ ಕಂಡೀಷನ್ ನೋಡ್ತಾ ಇರ್ಬೋದು ನೀವೇ, ನೀಟಾಗೈತೆ. ಇನ್ನೂ ಬಾಡಿ ಕೂಡ ಕಟ್ಟಿಲ್ಲ, ಬಂಪರು ಕಟ್ಟಿಲ್ಲ ಗಾಡಿಗೆ. ಮತ್ತು ಇಂಜಿನ್ ಒಂದೇನೇ ಕೊಡ್ತಾ ಇರೋದು, ಇಂಜಿನ್ ಜೊತೆ ಏನು ಸಾಮಾನು ಏನು ಕೊಡ್ತಾ ಇಲ್ಲ. ಲೊಕೇಶನ್ ಬಿಜಾಪುರದಲ್ಲಿ ಐತೆ ಗಾಡಿ, Mahindra arjun ಗಾಡಿ. ನೋಡಿ, ಯಾರಿಗಾರು ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ವಿಡಿಯೋ ಕೆಳಗಡೆ ಓನರ್ ನಂಬರ್ ಕೊಟ್ಟಿದ್ದೀವಿ ವಿಡಿಯೋ ಟೈಟಲಲ್ಲಿ. ನಮ್ಮ ಚಾನಲ್ ಕಡೆಯಿಂದ ಹೋದರೆ ಹೆಚ್ಚು ಕಮ್ಮಿ ಆಗುತ್ತೆ, ನೆಗೋಷಿಯೇಟ್ ಮಾಡಿಕೊಡ್ತಾರೆ. ಇದ್ರ ಫೈನಲ್ ಅಲ್ಲ ರೇಟು. ಲೋನ್ ಕೂಡ ಸಿಗುತ್ತೆ ನಿಮಗೆ. 8,10,000 ಹೇಳ್ತಿದ್ದಾರೆ. ಬಿಜಾಪುರ ಲೊಕೇಶನಲ್ಲಿ ಗಾಡಿ ಐತೆ. Mahindra arjun 555, 23 ಮಾಡಲು, 50 HP engine ಬರುತ್ತೆ ನಿಮಗೆ. ಟೈರ್ ಕಂಡೀಷನ್ ನೀವೇ ನೋಡ್ತಿರ್ಬೋದು, ನೀಟಾಗೈತೆ. ಗಾಡಿನ ಉಡ್ಡ ಬಂಪರ್ ಕಟ್ಟಿಲ್ಲ, ಇಂಜಿನ್ ಒಂದೇನೇ ಕೊಡ್ತಾ ಇರೋದು. ವಿಡಿಯೋ ಕೆಳಗಡೆ ಓನರ್ ನಂಬರ್ ಐತೆ, ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಚಾನಲ್ ಕಡೆಯಿಂದ ಹೋದರೆ ಹೆಚ್ಚು ಕಮ್ಮಿ ಆಗುತ್ತೆ. ಯಾರಿಗಾರು ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ ಅಣ್ಣ. 8.10 ಹೇಳ್ತಾರೆ, ನೆಗೋಷಿಯಬಲ್ ಆಗುತ್ತೆ. Thank you.